ನಮಸ್ಕಾರ ಸ್ನೇಹಿತರೆ, welcome to the show. This is the story of a single coin, handkerchief and 931 kills. ನೀವೆಲ್ಲರೂ ಸೀರಿಯಲ್ ಕಿಲ್ಲರ್ ಅಂದರೆ ಐದೋ ಹತ್ತೋ ಕೊಲೆ ಮಾಡಿದ್ದನ್ನು ನೋಡಿರ್ತೀರ. ಆದರೆ ಇಲ್ಲೊಬ್ಬ ಸೀರಿಯಲ್ ಕಿಲ್ಲರ್ ಒಂದಲ್ಲ ಎರಡಲ್ಲ, ಬರೋಬ್ಬರಿ 931 ಕೊಲೆ ಮಾಡಿದ್ದ. ಆದರೆ ಟ್ವಿಸ್ಟ್ ಏನು ಅಂದರೆ, ಅವನು ಅವೆಲ್ಲ ಕೊಲೆ ಮಾಡಿದ್ದು ಯಾವುದೋ ಗಣ್ಣು, ಕತ್ತಿ, ಚಾಕು, ಚೂರಿಯಿಂದಲ್ಲ, ಕೇವಲ ಒಂದು ಕರವಸ್ತ್ರದಿಂದ. ಎಸ್, ನೀವಿದನ್ನ ನಂಬಲ್ಲ, ಆದರೂ ನಂಬಲೇಬೇಕು. ಯಾಕಂದ್ರೆ ಅವನು ಉಪಯೋಗಿಸಿದ್ದೇ ಕರವಸ್ತ್ರವನ್ನು. ಯಾಕಂದ್ರೆ ಅವನಿಗೆ ರಕ್ತ ಅಂದ್ರೆ ಆಗ್ ಬರ್ತಿರ್ಲಿಲ್ಲವಂತೆ. ಇವನ ಹೆಸರನ್ನ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡಲ್ಲಿ ಮೆನ್ಷನ್ ಮಾಡಲಾಗಿದೆ as a most prolific murderer. ಅವನ ಹೆಸರೇ Thug Behram. 18ನೇ ಶತಮಾನದಲ್ಲಿ ಜನಸಾಮಾನ್ಯರಿಂದ ಹಿಡ್ಕೊಂಡು ಈಸ್ಟ್ ಇಂಡಿಯಾ ಕಂಪನಿವರೆಗೂ ಭಯ ಬೆಳೆಸಿದ್ದ ಈ ಬಂಡುಕೋರ ಸೀರಿಯಲ್ ಕಿಲ್ಲರ್ ಹುಟ್ಟಿದ್ದು ಸುಮಾರು 1765ರಲ್ಲಿ ಮಧ್ಯಪ್ರದೇಶದ ಜಬ್ಬಲ್ಪುರದಲ್ಲಿ. ಚಿಕ್ಕ ವಯಸ್ಸಲ್ಲಿ ಬೆಹರಂ ತುಂಬಾ ಮೃದು ಸ್ವಭಾವದವನಾಗಿದ್ದ. ಆದರೆ ಒಂದಿನ 25 ವರ್ಷದ ಥಗ್ನ ಪರಿಚಯ ಈ ಬೆಹರಂಗಾಗತ್ತೆ. ಹಿಂದಿಯಲ್ಲಿ ಥಗ್ ಅಂದ್ರೆ ಕೊಲೆಗಡುಕ ಅಥವಾ ಕ್ರೂರ ಸ್ವಭಾವದವನು ಅಂತ ಅರ್ಥ. ಯಾವಾಗ ಇವನ್ ಪರಿಚಯ ಆಗತ್ತೋ ಬೆಹರಮ್ನ ಜೀವನಾನೇ ಬದಲಾಗುತ್ತೆ. ಶಾಂತ ಸ್ವಭಾವದವನಾಗಿದ್ದ ಬೆಹರಂ ಕಳ್ತನ, ಡಕಾಯಿತಿ ಮಾಡೋಕ್ ಶುರು ಮಾಡ್ತಾನೆ. 1780ರ ದಶಕದಲ್ಲಿ ಜನ ವ್ಯಾಪಾರ ಮಾಡೋಕೆ ಎತ್ತಿನ ಬಂಡಿಯ ಮೂಲಕ ಒಂದು ಊರಿನಿಂದ ಮತ್ತೊಂದು ಊರಿಗೆ ಪ್ರಯಾಣ ಮಾಡಬೇಕಾಗ್ತಿತ್ತು. ಅವರು ಒಬ್ಬೊಬ್ಬರೇನು ಹೋಗ್ತಿರ್ಲಿಲ್ಲ, ಬದಲಿಗೆ ಗುಂಪು ಗುಂಪಲ್ಲಿ ಹೋಗ್ತಾ ಇದ್ರು. ಒಂದಿನ ಹೀಗೆ ವ್ಯಾಪಾರಕ್ಕೆಂದ ಹೋದ ಗುಂಪೊಂದು ಅಚಾನಕ್ ಆಗಿ ನಾಪತ್ತೆ ಆಗುತ್ತೆ. ಆಗ ಅವ್ರ ಮನೆಯವರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸರು ಅವ್ರ ಬಗ್ಗೆ ತುಂಬಾ ಹುಡುಕಾಟ ನಡೆಸ್ತಾರೆ. ಆದರೆ ಒಂದು ಎಳ್ಳು ಕಾಳಷ್ಟು ಯಾರೊಬ್ಬರ ಸುಳಿವು ಸಹ ಸಿಗಲ್ಲ. ಈ ಒಂದು ಕೇಸ್ ಸಾಲ್ವ್ ಆಗಿರಲಿಲ್ಲ ಅನ್ನೋಷ್ಟರಲ್ಲಿ ಇದೇ ತರನಾದ ಸೇಮ್ ಮತ್ತೊಂದು ಕೇಸ್ ಪೊಲೀಸರ ಕಿವಿ ಮೇಲೆ ಬೀಳುತ್ತೆ. ಹೀಗೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಘಟನೆಗಳು ನಡೀತಾನೆ ಇದ್ವು. ದಿನ, ತಿಂಗಳು, ವರ್ಷಗಳು ಉರುಳಿದ್ರು ಸಹ ಜನ ನಾಪತ್ತೆ ಆಗ್ತಾನೆ ಇದ್ರು. ನಾಪತ್ತೆ ಆದವರು ಎಲ್ಲಿಗೆ ಹೋದ್ರು, ಏನಾದ್ರು, ಇವೆಲ್ಲವನ್ನ ಮಾಡ್ತಿರೋದಾದ್ರು ಯಾರು ಅನ್ನೋದು ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಇವೆಲ್ಲ ಕಿಡ್ನಾಪ್ಗಳ ಹಿಂದೆ ಇದ್ದಿದ್ದ ಕೈ Thug Behram ಮತ್ತವನ ಗ್ಯಾಂಗ್. ಭೈರಮನ ಈ ಗ್ಯಾಂಗಲ್ಲಿ ಬರೋಬ್ಬರಿ 200 ಜನ ಇದ್ರು. ಯಾವಾಗ ಒಂದು ವ್ಯಾಪಾರಿಗಳ ಗುಂಪು ಅಥವಾ ಟ್ರಾವೆಲರ್ಸ್ಗಳ ಗುಂಪು ಇವ್ರ ಕಣ್ಣಿಗೆ ಬೀಳುತ್ತೋ, ಆವಾಗ ಈ ಥಗ್ಗಳು ಅವ್ರ ಜೊತೆ ಸೇರಿ ಒಳ್ಳೊಳ್ಳೆ ಮಾತುಗಳನ್ನಾಡಿ ಅವರನ್ನ ಮರಳು ಮಾಡಿ ಒಬ್ಬೊಬ್ಬರನ್ನಾಗಿ ಕೊಲೆ ಮಾಡ್ತಾ ಇದ್ರು. ಈ ಥಗ್ಗಳು ಈ ಕೆಲಸದಲ್ಲಿ ಎಷ್ಟೊಂದು ಪರಿಣಿತರಾಗಿದ್ರು ಅಂದ್ರೆ, ಅವರು ಕೊಲೆ ಮಾಡಿದ ಸುದ್ದಿ ಯಾರೊಬ್ಬರ ಕಿವಿ ಮೇಲೂ ಬೀಳ್ತಾ ಇರಲಿಲ್ಲ. ಅಂಡ್ ಇವರು ಕೊಲ್ಲೋ ಪ್ಯಾಟರ್ನ್ ಪ್ರತಿ ಸಲಾನು ಸೇಮ್ ಆಗಿರ್ತಿತ್ತು. ಮತ್ತೆ ಅವರವರ ಕೆಲಸ ಅವರವರಿಗೆ ನೇಮಿಸಲಾಗಿತ್ತು. ಈ ಎಲ್ಲ ಥಗ್ಗಳು ಭೈರಮ್ ಹೇಳಿದ ಹಾಗೆ ನಡ್ಕೊಳ್ತಾ ಇದ್ರು. ಯಾವಾಗ ಆ ಜನರ ಗುಂಪು ಸಂಖ್ಯೆಯಲ್ಲಿ ಇವ್ರಿಗಿಂತ ಜಾಸ್ತಿ ಇರುತ್ತೋ ಆವಾಗ ಇವರು ಅಟ್ಯಾಕ್ ಮಾಡ್ತಿರ್ಲಿಲ್ಲ. ಸಪೋಸ್ ಆ ಗುಂಪಲ್ಲಿ 100 ಜನ ಇದ್ದಾರೆ ಅಂತ ಅನ್ಕೊಳ್ಳಿ. ಆಗ ಈ ಥಗ್ಗಳ ಸಂಖ್ಯೆ 100ಕ್ಕಿಂತಲೂ ಅಧಿಕ ಇದ್ದಾಗ ಮಾತ್ರ ಇವರು ಅಟ್ಯಾಕ್ ಮಾಡ್ತಾ ಇದ್ರು. ಮತ್ತೆ ಪ್ರತಿಯೊಬ್ಬರು ಒಬ್ಬೊಬ್ಬರನ್ನ ಗಟ್ಟಿಯಾಗಿ ಹಿಡ್ಕೊಳ್ತಾ ಇದ್ರು. ನಂತರ ಭೈರಮ್ ಬಂದು ತನ್ನ ಹಳದಿ ಬಣ್ಣದ ಹ್ಯಾಂಡ್ ಕರ್ಚಿಪ್ ಅಂದ್ರೆ ಕರವಸ್ತ್ರವನ್ನು ಅವರ ಕುತ್ತಿಗೆಗೆ ಸುತ್ತಿ ಕೊಲೆ ಮಾಡ್ತಾ ಇದ್ದ. ಎಸ್, ಇವೆಲ್ಲ ಕೊಲೆ ಮಾಡೋದಕ್ಕೆ ಬೆಹರಮ್ ಯೂಸ್ ಮಾಡ್ತಿದ್ದ ಆಯುಧ ಒಂದು ಕಾಯಿನ್ ಸುತ್ತಿ ಹೊಲೆದ ಹಳದಿ ಬಣ್ಣದ ಹ್ಯಾಂಡ್ ಕರ್ಚಿಪ್.
Behram ಆ ಬಟ್ಟೆಯಲ್ಲಿ ಕಾಯಿನ್ ಅನ್ನ ಯಾಕೆ ಸೇರಿಸ್ತಾ ಇದ್ದ ಅಂದ್ರೆ, ಅದನ್ನ ವ್ಯಕ್ತಿಯ ಕುತ್ತಿಗೆಗೆ ಸುತ್ತದಾಗ ಅವನ ಆಡಮ್ಸ್ ಆಪಲ್ ಮೇಲೆ ಕೆಟ್ಟದಾಗಿ ಪರಿಣಾಮ ಬೀರಿ ವ್ಯಕ್ತಿ ಬೇಗ ಉಸಿರುಗಟ್ಟಿ ಸಾಯ್ತಾ ಇದ್ದ. ಹೀಗೆ ಬೆಹರಂ ಇಡೀ ಗುಂಪನ್ನೇ ಖಾಲಿ ಮಾಡ್ತಾ ಇದ್ದ. ಆ ಎಲ್ಲಾ ಥಗ್ಸ್ಗಳು ಸೇರಿ ಆ ಶವಗಳನ್ನ ಒಂದೊಂದಾಗಿ ಬಾವಿಯಲ್ಲಿ ಬಿಸಾಡ್ತಿದ್ರು, ಇಲ್ಲ ಮಣ್ಣಲ್ಲಿ ಹೂತಾಕ್ತಿದ್ರು. ನೀವೆಲ್ಲರೂ ಯೋಚನೆ ಮಾಡ್ತಿರ್ಬೇಕು, ಜಗತ್ತಲ್ಲಿ ಎಂತೆಂಥ ಆಯುಧಗಳಿದ್ರೂ ಸಹ ಬೆಹರಂ ಮಾತ್ರ ಕೊಲೆ ಮಾಡೋದಕ್ಕೆ ಒಂದು ಕಾಯಿನ್ ಹಾಗೆ ಒಂದು ಕರ್ಚಿಪ್ಪನ್ನೇ ಯಾಕೆ ಯೂಸ್ ಮಾಡ್ತಿದ್ದ? ಅದ್ರ ಹಿಂದೆ ಇರೋ ಕಾರಣ ಏನು ಅಂದ್ರೆ, ಬೆಹರಂಗೆ ರಕ್ತ ಅಂದ್ರೆ ಆಗ್ ಬರ್ತಿರ್ಲಿಲ್ಲವಂತೆ. ಹಾಗಾಗಿ ಅವನು ಕರವಸ್ತ್ರದಿಂದಲೇ ರಕ್ತ ಬಾರದಂತೆ ಕುತ್ತಿಗೆ ಹಿಸುಕಿ ಕೊಲೆ ಮಾಡ್ತಿದ್ದ. ಹಾಗಾದ್ರೆ ಅವನು ಇವೆಲ್ಲ ಕೊಲೆಗಳನ್ನ ಮಾಡೋಕೆ ಕಾರಣ ಏನು? ನೋಡಿ, ಪ್ರತಿಯೊಬ್ಬ ಸೀರಿಯಲ್ ಕಿಲ್ಲರ್ನ ಕೊಲೆಗಳ ಹಿಂದೆ ಯಾವುದೋ ಒಂದು ಮೋಟಿವ್ ಇದ್ದೇ ಇರುತ್ತೆ. ಇವನ ಮೋಟಿವ್ ಏನು ಅಂದ್ರೆ ಕಳ್ತನ. ಜನರನ್ನ ಕೊಂದು ಅವರಲ್ಲಿದ್ದ ಸಂಪತ್ತನ್ನ ಕಳ್ತನ ಮಾಡ್ತಿದ್ದ ಬೆಹರಂ. ಇನ್ನೇನು ಬೆಹರಂನ ಹೆಸರು ಇಡೀ ಭಾರತದಾದ್ಯಂತ ಹಬ್ಬಿತು ಅನ್ನುವಷ್ಟರಲ್ಲಿ ಬ್ರಿಟಿಷರು ಭಾರತವನ್ನು ಆಕ್ರಮಿಸ್ಕೋತಾರೆ ಮತ್ತೆ ಈಸ್ಟ್ ಇಂಡಿಯಾ ಕಂಪನಿಯನ್ನ ಸ್ಥಾಪನೆ ಮಾಡ್ತಾರೆ. ಆದ್ರೆ ಈ ಖತರ್ನಾಕ್ ಸೀರಿಯಲ್ ಕಿಲ್ಲರ್ ಬೆಹರಂಗೆ ಅದ್ಯಾರ ಭಯನೂ ಇರಲಿಲ್ಲ. ಯಾರಿಗೂ ಅಂಜದೆ ಅಳುಕದೆ ಅವನ ರಾಕ್ಷಸ ಪ್ರವೃತ್ತಿ ಸಾಕ್ತಾನೆ ಇತ್ತು. ಹೀಗೆ ಒಂದಿನ ಬೆಹರಂಗೆ ಡಾಲಿ ಅನ್ನೋ ಒಂದು ಸುಂದರವಾದ ಬ್ರಿಟಿಷ್ ಹುಡುಗಿ ಜೊತೆ ಸ್ನೇಹ ಆಗುತ್ತೆ. ಡಾಲಿ ಎಷ್ಟೊಂದು ಸುಂದರವಾಗಿದ್ರು ಅಂದ್ರೆ ಅವಳ ಸೌಂದರ್ಯಕ್ಕೆ ಸೋಲದ ಪುರುಷನಿರ್ಲಿಲ್ಲ. ನೀವು ಕೇಳಿರ್ಬೋದು, ಹಿಂದೆ ಜನ ಹುಕ್ಕಾ ನಶೆ ತುಂಬಾ ಮಾಡ್ತಿದ್ರು. ಇದನ್ನೇ ಅಸ್ತ್ರವಾಗಿಸಿಕೊಂಡ ಬೆಹರಂ ಮತ್ತು ಅವನ ಗ್ಯಾಂಗ್ ಅಲ್ಲಿ ಸೇರಿದ ಜನರಿಗೆ ನಶೆ ಬರೋವರೆಗೂ ಹುಕ್ಕಾ ಸೇದಿಸಿ ತಮ್ಮ ಕೆಲಸವನ್ನ ಮುಗಿಸ್ತಾ ಇದ್ರು. ಈಗ ಈ ಕೆಲಸಕ್ಕೆ ಬೆಹರಂ ಜೊತೆ ಡಾಲಿ ಕೂಡ ಕೈ ಜೋಡಿಸ್ತಾಳೆ. ಡಾಲಿ ತನ್ನ ಸೌಂದರ್ಯದಿಂದ ಪಾರ್ಟಿ ಮಾಡೋಕೆ ಬಂದಿದ್ದ ಜನರನ್ನ ಮರುಳು ಮಾಡಿ ಅವರ ಆಹಾರದಲ್ಲಿ ಹೈಲಿ ಪಾಯ್ಸನಸ್ ದತ್ತುರ ಅನ್ನೋ ಒಂದು ಸಸ್ಯವನ್ನು ಸೇರಿಸ್ತಾ ಇದ್ರು. ಈ ದತ್ತುರ ಅನ್ನೋ ಸಸ್ಯ ಆರೋಗ್ಯಕ್ಕೆ ತುಂಬಾ ಹಾನಿಕಾರಕವಾಗಿತ್ತು. ಇನಿಷಿಯಲಿ ನಾಪತ್ತೆ ಆದವರ ಲಿಸ್ಟ್ ಅಲ್ಲಿ ಕೇವಲ ಭಾರತೀಯರು ಮಾತ್ರ ಇರ್ತಾ ಇದ್ರು. ಆದ್ರೆ ಇದಾದ ನಂತರ ಬ್ರಿಟಿಷರು, ವ್ಯಾಪಾರಿಗಳು ಹಾಗೆ ಆಫೀಸರ್ಸ್ಗಳು ಸಹ ನಾಪತ್ತೆ ಆಗೋಕೆ ಶುರು ಆದ್ರು. ಈಗ ಈ Thug Behramನ ಹೆಸರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೂ ಸಹ ಭಯ ಹುಟ್ಸೋಕ್ ಶುರು ಮಾಡಿತ್ತು. ಯಾಕಂದ್ರೆ ಡೆಲ್ಲಿ, ಭೋಪಾಲ್, ಜಬಲ್ಪುರ್, ಲಾಹೋರ್ ಮತ್ತೆ ನಾರ್ತ್ ಹಾಗೆ ಸೆಂಟ್ರಲ್ ಇಂಡಿಯಾದಲ್ಲಿ ದಿನೇ ದಿನೇ ಜನ ನಾಪತ್ತೆ ಆಗೋಕ್ ಶುರು ಆಗಿದೆ. ಬೆಹರಂ ಎಷ್ಟರ ಮಟ್ಟಿಗೆ ಹಾವಳಿ ಮಾಡಿದ್ದ ಅಂದ್ರೆ ಜನ ಮನೆಯಿಂದ ಹೊರಗೆ ಬರೋಕ್ಕೂ ಅನ್ಸ್ತಾ ಇದ್ರು. ನಾಲ್ಕು ದಿಕ್ಕಿಗೂ ಸಹ ಈ ಥಗ್ಗಳದ್ದೇ ಚರ್ಚೆ ಆಗಿದೆ. ಈ ಥಗ್ಗಳು ಇಷ್ಟೆಲ್ಲ ಕೊಲೆ ಸುಲಿಗೆ ದರೋಡೆ ಮಾಡಿದ್ರು ಸಹ ಯಾರ ಕೈಗೂ ಸಿಗ್ತಾ ಇರ್ಲಿಲ್ಲ. ಹೇಗೆ? ವೆಲ್, ಇವರು ಯಾವಾಗಲೂ ಮಾರುವೇಷವನ್ನ ಧರಿಸಿಕೊಂಡೇ ಈ ರೀತಿ ಕೆಲಸಗಳನ್ನ ಮಾಡ್ತಾರೆ. ಮತ್ತೆ ಯಾರ ಮನೆಯವರು ನಾಪತ್ತೆ ಆಗಿರ್ತಾರೋ ಅವರೊಟ್ಟಿಗೆ ಸಂದೇಹ ಬಾರದಂತೆ ತಿರುಗಾಡ್ತಾ ಇದ್ರು. ದಿನೇ ದಿನೇ ದೇಶದಲ್ಲಿ ಇವರ ಹಾವಳಿ ಹೆಚ್ಚಾಗ್ತಾ ಹೋಯ್ತು. ಬ್ರಿಟಿಷರಿಗೆ ಇವರು ಒಂದು ರೀತಿ ಚಿಂತೆಯಾಗಿ ಪರಿಣಮಿಸಕ್ಕೆ ಶುರುವಾದ್ರು. ಬ್ರಿಟಿಷರು ಇವರನ್ನ ಹಿಡಿಯೋಕೆ ತುಂಬಾ ಪ್ರಯತ್ನ ಪಟ್ಟರು. ಆದ್ರೆ ಯಾರೊಬ್ಬರ ಸುಳಿವು ಸಹ ಬ್ರಿಟಿಷರಿಗೆ ಸಿಗ್ಲಿಲ್ಲ. ಹಾಗಾಗಿ ಬ್ರಿಟನ್ನಿಂದ ಹೆಸರಾಂತ detective officer Captain Sir William Henry Sleeman ಅವರನ್ನ ಭಾರತಕ್ಕೆ ಕರ್ಸ್ಕೊತಾರೆ, Thug Behram ಹಾಗೆ ಅವನ ಗ್ಯಾಂಗ್ ಅನ್ನ ಹಿಡಿಯೋಕೆ. ಈ ಸ್ಲಿಮನ್ ಎಷ್ಟೊಂದು ನಿಷ್ಠಾವಂತ ಆಫೀಸರ್ ಆಗಿದ್ದ ಅಂದ್ರೆ ಅವನಿಗೆ ಕೊಟ್ಟ ಕೆಲಸವನ್ನ ಮುಗಿಸುವವರೆಗೂ ಇಟ್ಟ ಹೆಜ್ಜೆಯನ್ನ ವಾಪಸ್ ತಗೋತಾರೆ. ಇವರು ಭಾರತಕ್ಕೆ ಬಂದ ನಂತರ ಇರಾಡಿಕೇಶನ್ ಆಫ್ ಥಗೀಸ್ ಅನ್ನೋ ಒಂದು ಮಿಷನ್ ಅನ್ನ ಶುರು ಮಾಡ್ತಾರೆ. ಈ ಕಡೆ ಸ್ಲಿಮನ್ ಬೆಹರಮ್ನನ್ನ ಹಿಡಿಯೋಕೆ ಸ್ಟ್ರಾಟಜಿಗಳನ್ನ ಮಾಡ್ತಾ ಇದ್ದ. ಆದ್ರೆ ಆ ಕಡೆ ಡಾಲಿ ಮತ್ತೆ ಬೆಹರಮ್ನ ನಡುವೆ ಜಗಳ ಆಗತ್ತೆ. ಡಾಲಿ ಬೆಹರಮ್ನನ್ನ ಬಿಟ್ಟು ಹೋಗ್ತಾಳೆ. ಆದ್ರೆ ಇದರಿಂದ ಬೆಹರಮ್ಗೆ ಯಾವ ವ್ಯತ್ಯಾಸನೂ ಆಗಲ್ಲ. ಯಾಕಂದ್ರೆ ಅವನು ಆ ಕಾಲದ most dangerous and deadliest thug ಅಂತ ಕರೆಸಿಕೊಂಡ ಉಸ್ತಾದ್ ಅಮೀರ್ ಅಲಿ ಜೊತೆ ಕೈ ಜೋಡಿಸ್ತಾನೆ. ಇವನು ಕಾಣೋಕೆ ಸ್ವಲ್ಪ ಬೆಳ್ಳಗಿದ್ದಿದ್ರಿಂದ ಜನ ಇವನನ್ನ ಬ್ರಿಟಿಷ್ನವನೇ ಅಂತ ಅನ್ಕೊಳ್ತಾ ಇದ್ರು. ಇವನ ಈ ವೈಟ್ ಕಲರ್ನಿಂದ ಅವನು ಬ್ರಿಟಿಷರಿಗೂ ಸಹ ಮರಳು ಮಾಡ್ತಿದ್ದ. ಬೆಹರಮ್ನ ಲೂಟಿ ಡಕಾಯಿತಿ ದಿನೇ ದಿನೇ ಹೆಚ್ಚಾಗ್ತಾನೆ ಹೋಯ್ತು. ಅವನು ಬ್ರಿಟಿಷರಿಗೆ ಕಾಡ್ತಾನೆ ಇದ್ದ. ಹಾಗಾಗಿ ಅವನನ್ನ ಬುಡದಿಂದಲೇ ಅಳಿಸಿ ಹಾಕಬೇಕು ಅನ್ಕೊಂಡು ಸ್ಲೀಮನ್ ಅವರೆಲ್ಲ ಅವಿತುಕೊಳ್ಳೋ ಕಾಡನ್ನೇ ಕತ್ತರಿಸಿ ಹಾಕಬೇಕು ಅನ್ನೋ ಯೋಚನೆ ಮಾಡ್ತಾನೆ. ಯಾಕಂದ್ರೆ ಕಾಡನ್ನ ಕತ್ತರಿಸಿದ್ರೆ ಅವರೆಲ್ಲಿ ಬಚ್ಚಿಕೊಡ್ತಾರೆ. ಇದೇ ತರ ಸೇಮ್ ಕಾಡು ವೀರಪ್ಪ ಸಹ ಕರ್ನಾಟಕ ಹಾಗೆ ತಮಿಳುನಾಡು ಪೊಲೀಸರಿಗೆ ಕಾಡಲ್ಲಿ ಅವಿತುಕೊಂಡು 20 ವರ್ಷಗಳ ಕಾಲ ಚಳ್ಳೆಯನ್ನು ತಿನ್ನಿಸಿದ್ದ. ಬೆಹರಮ್ನನ್ನ ಹಿಡಿಯೋಕೆ ಎಷ್ಟೆಲ್ಲ ಪೊಲೀಸರು ಹೋಗಿದ್ರು ಅವರಲ್ಲಿ ಯಾರೊಬ್ರು ವಾಪಸ್ ಬರ್ತಿರ್ಲಿಲ್ಲ. ಇದನ್ನ ಕಂಡ ಸ್ಲೀಮನ್ ಒಂದು ಸ್ಟ್ರಾಟಜಿ ಮಾಡ್ತಾನೆ. ಬೆಹರಮ್ನನ್ನ ಹಿಡಿಯೋಕೆ ಹೋದ ಪೊಲೀಸರು ಯಾರು ಅವನ ಹತ್ರಕ್ಕೆ ಹೋಗದೆ ದೂರದಿಂದಲೇ ಅವನ ಚಲನವಲನಗಳನ್ನು ಅಬ್ಸರ್ವ್ ಮಾಡಿ ತನಗೆ ರಿಪೋರ್ಟ್ ಮಾಡುವಂತೆ ಹೇಳ್ತಾನೆ. ಇದರಿಂದಾಗಿ 1832ಕ್ಕೆ ಬೆಹರಮ್ನ ಸಹಾಯಕ ಉಸ್ತಾದ್ ಸೈಯದ್ ಅಮೀರ್ ಅಲಿ ಸ್ಲಿಮ್ಮನ್ನ ಕೈಗೆ ಸಿಕ್ಕಾಕೋತಾನೆ. ಅಮೀರ್ ಅಲಿಯ ಬಾಯಿ ಬಿಡಿಸೋಕೆ ಸ್ಲಿಮ್ಮನ್ ತುಂಬಾ ಪ್ರಯತ್ನ ಪಡ್ತಾನೆ. ಆದ್ರೆ ಅವನು ಬೆಹರಮ್ಗೆ ಎಷ್ಟೊಂದು ಲಾಯಲ್ ಆಗಿದ್ದ ಅಂದ್ರೆ ಸ್ಲಿಮ್ಮನ್ ಎಷ್ಟೇ ಕಠಿಣವಾದ ಶಿಕ್ಷೆ ಕೊಟ್ಟರು ಸಹ ಒಂದು ಎಳ್ಕಾಳಷ್ಟು ಮಾಹಿತಿ ಬೆಹರಮ್ ಬಗ್ಗೆ ಬಿಟ್ಕೊಟ್ಟಿರ್ಲಿಲ್ಲ. ಹೀಗಾದ್ರೆ ಇವನು ಬಾಯಿ ಬಿಡಲ್ಲ ಅನ್ಕೊಂಡು ಸ್ಲಿಮನ್ ಅಮೀರ್ ಅಲಿಯ ಕುಟುಂಬವನ್ನ ಹಿಡ್ಕೊಂಡು ಬಂದು ಟಾರ್ಚರ್ ಕೊಡಕ್ಕೆ ಶುರು ಮಾಡಿ. ಇದನ್ನ ಕಂಡ ಅಮೀರ್ ಅಲಿ ಬೆಹರಮ್ ಇರೋ ಜಾಗವನ್ನ ಬ್ರಿಟಿಷರಿಗೆ ಬಾಯ್ ಬಿಡ್ತಾನೆ. ಆಗ ಬ್ರಿಟಿಷರು ಅಮೀರ್ ಅಲಿ ಹೇಳಿದ ಜಾಗವನ್ನ ರೈಡ್ ಮಾಡ್ತಾರೆ. ಆಗ ಅಲ್ಲಿಗೆ ಹೋದ ಪೊಲೀಸರು ಮಾತ್ರ ಒಂದ ಕ್ಷಣಕ್ಕೆ ಶಾಕ್ ಆಗಿದ್ರು. ಯಾಕಂದ್ರೆ ಅಲ್ಲಿ ಅವರ ಕಣ್ಣಿಗೆ ಬಿದ್ದಿದ್ದು ಒಂದಲ್ಲ ಎರಡಲ್ಲ, ಬರೋಬ್ಬರಿ 5 ಲಕ್ಷ ಅಸ್ಥಿಪಂಜರಗಳು. ಅವುಗಳನ್ನ ಬೆಹರಮ್ ಮತ್ತು ಅವನ ಗ್ಯಾಂಗು ಕೇವಲ ದುಡ್ಡಿಗೋಸ್ಕರ ಕೊಲೆ ಮಾಡಿತ್ತು. ಆದ್ರೆ ಅವತ್ತು ಪೊಲೀಸರಿಗೆ ಅಲ್ಲಿ ಬೆಹರಮ್ ಮಾತ್ರ ಸಿಕ್ಕಿರ್ಲಿಲ್ಲ. ಹೀಗೆ ಸ್ಲಿಮ್ಮನ್ ಪದೇ ಪದೇ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ರೈಡ್ ಮಾಡುವ ಮೂಲಕ ಆ ಎಲ್ಲ 200 ಥಗ್ಗಳನ್ನ ಸೆರೆ ಹಿಡಿತಾನೆ. ಕೊನೆಗೆ 1839ಗೆ ಇವೆಲ್ಲದರ ಹಿಂದೆ ಇದ್ದ ಮಾಸ್ಟರ್ ಮೈಂಡ್ ಬೆಹರಮ್ನನ್ನು ಸಹ ಬಂಧಿಸಲಾಗುತ್ತೆ. 74ನೇ ವಯಸ್ಸಿಗೆ ಅವನನ್ನ ಬಂಧಿಸಿ ಪರಿಶೀಲನೆ ಮಾಡಿದಾಗ ಗೊತ್ತಾಗುತ್ತೆ ಅವನು ಒಂದಲ್ಲ ಎರಡಲ್ಲ, ಬರೋಬ್ಬರಿ 931 ಕೊಲೆ ಮಾಡಿದ್ದ. ಅವನನ್ನ ನೀನ್ ಯಾಕೆ ಕೇವಲ ಹ್ಯಾಂಡ್ ಕರ್ಚಿಪಿಂದಲೇ ಕೊಲೆ ಮಾಡ್ತಾ ಇದ್ದೆ ಅಂತ ಕೇಳಿದಾಗ ಅವನು ಹೇಳಿದ್ದೇನು ಗೊತ್ತಾ? ನನಗೆ ರಕ್ತ ಅಂದ್ರೆ ಆಗ್ ಬರ್ತಿರ್ಲಿಲ್ಲ, ಹಾಗಾಗಿ ಕರವಸ್ತ್ರದಿಂದ ಕುತ್ತಿಗೆ ಹಿಸುಕಿ ರಕ್ತ ಬಾರದ ಹಾಗೆ ಕೊಲೆ ಮಾಡ್ತಾ ಇದ್ದೆ ಅಂತ ಹೇಳ್ತಾನೆ. ಅಂಡ್ ಆಲ್ಸೋ ಅವನು ಹೇಳಿದ್ದೇನು ಗೊತ್ತಾ? ಇದೆಲ್ಲ ಸಂಪ್ರದಾಯ ಅಷ್ಟೇ, ನಾವು ಕಾಳಿದೇವಿಯ ಅಪ್ಪಟ ಆರಾಧಕರು, ಕಾಳಿದೇವಿಗೆ ಖುಷಿ ಪಡಿಸೋಕೆ ಇವೆಲ್ಲ ಬಲಿಗಳನ್ನ ಕೊಟ್ಟಿರುವುದಾಗಿ ಹೇಳ್ತಾನೆ. ಅವನು ಹೇಳೋದ್ರಲ್ಲಿ ನಿಜ ಎಷ್ಟೋ ಸುಳ್ಳೆಷ್ಟೋ ಗೊತ್ತಿಲ್ಲ ಸ್ನೇಹಿತರೆ. ಆದ್ರೆ ಬೆಹರಮ್ ಎಲ್ಲರನ್ನ ಎಷ್ಟೊಂದು ಕ್ರೂರವಾಗಿ ಕೊಂದಿದ್ನೋ ಅದೇ ತರನಾಗಿ 1840ಕ್ಕೆ ಬೆಹರಮ್ನನ್ನ ಗಲ್ಲಿಗೇರಿಸಲಾಗುತ್ತೆ. ಆದ್ರೆ ಅವತ್ತು ಅಲ್ಲಿ ಕರವಸ್ತ್ರದ ಜಾಗದಲ್ಲಿ ಬೆಹರಮ್ನ ಕುತ್ತಿಗೆಗೆ ಹಗ್ಗ ಇತ್ತು. ಇದರಿಂದ ಜನರ ಮನಸ್ಸಲ್ಲಿದ್ದ ಭಯ ಮರೆಯಾಗತ್ತೆ, ಜನ ಚಿಂತೆ ಇಲ್ಲದೆ ಹೊರಗೆ ತಿರುಗಾಡುವಂತಾಗತ್ತೆ. ಬೆಹರಮ್ನ ನಂತರ ಸುಮಾರು ಸೀರಿಯಲ್ ಕಿಲ್ಲರ್ಗಳು ಭಾರತದ ಇತಿಹಾಸದಲ್ಲಿ ಬಂದು ಹೋದರು. ಆದ್ರೆ ಬಹುಶಃ ಇವನಷ್ಟು ಭಯ ಜನರ ಮನಸ್ಸಲ್ಲಿ ಯಾರೂ ಹುಟ್ಟಿಸಿರ್ಲಿಕ್ಕಿಲ್ಲ. ಇದರಿಂದಾಗಿ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡಲ್ಲಿ ಬೆಹರಮ್ನ ಹೆಸರನ್ನ ಮೆನ್ಷನ್ ಮಾಡಲಾಗಿದೆ.
931 ಕಿಲ್ ಮಾಡಿದ್ದಕ್ಕಾಗಿ. ಇವನ ಸಂಪೂರ್ಣ ಮಾಹಿತಿಯನ್ನ ರೈಟರ್ ಅನಿರ್ಬಾನ್ ಭಟ್ಟಾಚಾರ್ಯ ಅವರು "The Deadly Dozen: India's Most Notorious Serial Killer" ಅನ್ನೋ ಪುಸ್ತಕದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸ್ಲಿಮ್ಮನ್ ಅವರು ಸತತವಾಗಿ 2 ವರ್ಷಗಳ ಕಾಲ ಪ್ರಯತ್ನ ಪಟ್ಟು ಈ ಖತರ್ನಾಕ್ ಸೀರಿಯಲ್ ಕಿಲ್ಲರ್ ಬೆಹರಮ್ ಮತ್ತು ಅವನ ಗ್ಯಾಂಗ್ ಅನ್ನ ಹಿಡಿದುಕೊಟ್ಟಿದ್ರಿಂದ ಉತ್ತರ ಪ್ರದೇಶದ ಒಂದು ಹಳ್ಳಿಗೆ ಸ್ಲಿಮನಾಬಾದ್ ಅಂತ ಹೆಸರಿಡಲಾಗಿದೆ. ಇದಾಗಿತ್ತು ಇವತ್ತಿನ ಎಪಿಸೋಡ್. ಮತ್ತೆ ಸಿಗ್ತೀನಿ ಮುಂದಿನ ಎಪಿಸೋಡ್ನಲ್ಲಿ. ಅಲ್ಲಿವರೆಗೂ love you, tata, bye bye.